Hi dudes, welcome back to another promo review. ಗುರು, ಇವತ್ತಿನ ಎಪಿಸೋಡಲ್ಲಿ ಗದ್ದುಗೆಗೋಸ್ಕರ ಗುದ್ದಾಟ ಅಂತಲೇ ಹೇಳ್ಬೋದು. ಇವತ್ತಿನ ಪ್ರೋಮೋ ನೋಡಿದ್ರೆ ಡೀಟೇಲಾಗಿ ಏನು ಗೊತ್ತಾಗುತ್ತೆ ಅಂದರೆ, ಸೊ ಮಂಜಣ್ಣನ ಕೈಲಿ ಬಿಗ್ ಬಾಸ್ ಏನು ಅಂದ್ಕೊಂಡ್ರು ಆ ಕಂಟೆಂಟ್ ಕೊಡೋಕೆ ಆಗ್ತಾ ಇಲ್ಲ ಅಂತ ಗೊತ್ತಾಗೈತೆ. ಸೊ ನಾವು ನೋಡಿದ್ರೆ ಪ್ರೀವಿಯಸ್ ಸೀಸನ್ಸಲ್ಲೆಲ್ಲ ಪ್ರಥಮ್ನ ಒಂದು ವಾರ ಫುಲ್ಲು ಮಾಡಿಬಿಟ್ಟಿದ್ರು ಗುರು, ಲಾರ್ಡ್ ಪ್ರಥಮು, ಡಿಕ್ಟೇಟರ್ ಆ ಥರ. ಸೊ ಮಂಜಣ್ಣನು ಅದೇ ದೃಷ್ಟಿಲಿ ಇಟ್ಕೊಂಡು ಬಿಗ್ ಬಾಸ್ ಮಾಡಿದರು. ಆದರೆ ಮಂಜಣ್ಣ ಅವ್ರು ಕೊಟ್ಟಿದ್ದ ಟಾಸ್ಕ್ನ ಬೇರೆ ಥರ ಅಗ್ರೆಸಿವ್ ಆಗಿ ಹೋಗದೆ ಫುಲ್ಲು ಸ್ಮಾರ್ಟಾಗಿ ಮೂವ್ ಮಾಡಿಬಿಟ್ರು. ಅವ್ನು ಸ್ಮಾರ್ಟಾಗಿ ಮೂವ್ ಮಾಡಿರ್ಬೋದು, ಬಟ್ ಬಿಗ್ ಬಾಸ್ಗೆ ಏನು ಅನ್ಕೊಂಡಿರ್ತಾರೆ, ಕಂಟೆಂಟು ಅರ್ಧ ಜನಕ್ಕೆ ಕೊಡೋಕೆ ಆಗ್ತಾ ಇಲ್ಲ, ಜಗಳ ಬರ್ತಾ ಇಲ್ಲ ಬಿಗ್ ಬಾಸ್ ಮನೇಲಿ ಅಂತ ಬಿಗ್ ಬಾಸ್ ಅದನ್ನ ಅನಾಲಿಸಿಸ್ ಮಾಡಿ ಮೋಕ್ಷಿತನ ಕಳ್ಸಿದ್ರು. ಮೋಕ್ಷಿತಂಗೂ ಮಂಜಣ್ಣಂಗೂ ಆಗಲ್ಲ, ಮೋಕ್ಷಿತಂಗೂ ತ್ರಿವಿಕ್ರಮ್ಗೂ ಆಗಲ್ಲ. ಸೊ ಜಾಸ್ತಿ ಜನ ಆ್ಯಂಟಿ ಅಗನಿಸ್ಟ್ಗಳು ಯಾರು ಇರ್ತಾರೆ ಅವ್ರನ್ನ ಯುವರಾಣಿ ಅಂತ ಮಾಡವ್ರು. ಈಗ ಮೋಕ್ಷಿತನ ಕಳ್ಸವ್ರೆ. ಸೊ ಇಲ್ಲಿ ಟ್ವಿಸ್ಟ್ ಏನು ಅಂದರೆ, ಯುವರಾಣಿ ಅಂದರೆ ಮಹಾರಾಜಂಗೆ ಸಪೋರ್ಟ್ ಮಾಡೋ ಯುವರಾಣಿ ಅಲ್ಲ. ಇಲ್ಲಿ ಮಹಾರಾಜಂಗೂ ಯುವರಾಣಿಗೆ ಆಗ್ತಾ ಇರಲ್ಲ, ಒಬ್ರನ್ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಇಬ್ರು ಕೂಡ ಮಹಾರಾಜನ ಕುರ್ಚಿಗೋಸ್ಕರ ಕಿತ್ತಾಡ್ತಾ ಇರ್ತಾರೆ. ಸೊ ಅದ್ರ ಬೇಸಿಸ್ ಮೇಲೆ ಏನು ಗೊತ್ತಾಗುತ್ತೆ ಅಂದರೆ, ಫಸ್ಟು ಮೋಕ್ಷಿತ್ ಅವರು ಯುವರಾಣಿ ಆಗ್ಬಿಟ್ಟು ಮನೆ ಒಳಗಡೆ ಎಂಟರ್ ಆಗ್ತಾರೆ. ಆಮೇಲೆ ಕ್ಯಾಪ್ಟನ್ಸಿ ರೂಮ್ ಒಳಗೆ ಹೋಗೋ ಥರ ಹೋಗ್ತಾರೆ. ಮಂಜಣ್ಣ, ಏ ಇದು ಮಹಾರಾಜನ ಕೋಟೆ, ಒಳಕ್ಕೆಲ್ಲ ಬರಂಗಿಲ್ಲ, ಹಂಗೆ ಹಿಂಗೆ ಅಂತ ಡೈಲಾಗ್ ಹಾಕ್ತಾರೆ. ಅವ್ರು ನನ್ನ ಇಷ್ಟ ಬರ್ತೀನಿ ಅಂತಾರೆ. ಆಮೇಲೆ ಮಂಜಣ್ಣ ರೈಸ್ ಆಗ್ಬಿಟ್ಟು ರಜತ್ತು ತ್ರಿವಿಕ್ರಮು ಎಲ್ಲರೂ ಮಂಜಣ್ಣನ ಸಪೋರ್ಟ್ಗೆ ಇರ್ತಾರೆ ಗುರು. ಆ ಸೀನ್ ಆಗಬೇಕಾದ್ರೆ ರಜತೆ ಆಚೆ ಹಾಕ್ತಾರೆ. ರಜತ್ ಬಾಕ್ಲಾಕಿ ಅಂದಾಗ ರಜತ್ ಅವ್ರು ಬಾಕ್ಲಾಕ್ಬಿಟ್ಟು ಯುವರಾಣಿ ಆಚೆಗೆ ಓಡಿಸ್ತಾರೆ. ಸೊ ಇದಾಗಿ ನೆಕ್ಸ್ಟು ಸೀನಲ್ಲಿ ಏನು ತೋರಿಸ್ತಾರೆ, ಆಚೆ ಒಂದು ಚೇರ್ ಇರುತ್ತೆ, ಲೈಕ್ ಮಂಜಣ್ಣನ ಕುಟಿ ಇರೋದಲ್ಲ, ಕತ್ತಿಗಳಲ್ಲಿ ಇರುತ್ತಲ್ಲ ಬ್ಲ್ಯಾಕ್ ಕಲರ್, ಅದೆಲ್ಲ ರೆಡ್ ಕಲರ್ ಸೆಪ್ರೇಟ್ ಚೇರ್ ಇರುತ್ತೆ. ಅಲ್ಲಿ ಮೋಕ್ಷಿತ್ ಅವ್ರು ಕೂತಿರ್ತಾರೆ. ಅದನ್ನು ಮುಂಜಾನೆ ಎಬ್ಸಾಕ್ ಬರ್ತಾರೆ. ಅವಾಗ ಮನೆಯವರೆಲ್ಲ ಸೇರಿ ಆ ಚೇರ್ನ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ಬೇಕಾಗಿರೋ ವಿಷಯ ಏನು ಅಂದರೆ, ಬಿಗ್ ಬಾಸ್ ಏನಾದರೂ ನಿಮ್ಗೆ ಯಾರು ಬೇಕೋ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಬಿಟ್ಟಿದ್ದಾರಾ, ಅಥವಾ ಇಷ್ಟು ಜನ ಮೋಕ್ಷಿತಂಗೆ ಸಪೋರ್ಟ್ ಮಾಡಲೇಬೇಕು ಅಂತ ಬಿಟ್ಟವರ, ಅಥವಾ ಇನ್ನೊಂದು ಟಾಸ್ಕ್ ಕೊಟ್ಟವರ? ಮೋಕ್ಷಿತನ ಟೀಮ್ ಅವ್ರು ಇಷ್ಟು ಜನ, ಮಂಜಣ್ಣನ ಟೀಮ್ ಅವ್ರು ಇಷ್ಟು ಜನ, ಗೆದ್ದವ್ರ ಕ್ಯಾಪ್ಟನ್ಸಿ ಆ ಥರ ಏನಾದರೂ ಕೊಟ್ಟವ್ರ? ಅವೆಲ್ಲ ಏನು ಗೊತ್ತಾಗ್ತಾ ಇಲ್ಲ ಪ್ರೋಮೋದಲ್ಲಿ. ಫುಲ್ ಇಂಟೆಲಿಜೆಂಟಾಗಿ ಪ್ರೋಮೋ ಕಟ್ ಮಾಡಿದ್ದಾರೆ ಇವತ್ತಿನ ಎಪಿಸೋಡ್ದು ಅಂತಲೇ ಹೇಳಬೇಕು. ನನ್ನ ಪ್ರಕಾರ ಈಗ ಧನರಾಜು ಮತ್ತು ಹನುಮಂತು ಎಲ್ಲ ಮಾತಾಡ್ತಿದ್ರು, ರಾಜನೇ ಉಡಿಸ್ ಮಾಡೋಣ ಹಂಗೆ ಹಿಂಗೆ ಅಂತ. ಸೊ ಅವರೇ ಎಲ್ಲ ಇಮ್ಯಾಜಿನ್ ಮಾಡಿಕೊಂಡು ಯಾರಿಗೆ ಬೇಕು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಲೈಕ್ ಮೋಕ್ಷದಂಗೆ ಫೇವರ್ ಮಾಡೋರು ಮೋಕ್ಷದಂಗೆ ಫೇವರ್ ಮಾಡ್ತಾವ್ರೆ, ಮಂಜಣ್ಣಂಗೆ ಫೇವರ್ ಮಾಡೋರು ಮಂಜಣ್ಣಂಗೆ ಫೇವರ್ ಮಾಡ್ತಾವ್ರೆ ಅನಿಸುತ್ತೆ. ಅದಾದಮೇಲೆ ರೆಡ್ ಚೇರ್ ಮೇಲೆ ಏನು ಕೂತಿರ್ತಾರೆ ಗುರು, ಆ್ಯಕ್ಚುಯಲ್ ಕಂಟೆಂಟ್ ಅದು. ಫಸ್ಟು ಹನುಮಂತು ನಿಂಗೆ ಎಳ್ದು ಹಿಂಗೆ ಬಿಸಾಕ್ಬಿಡ್ತಾರೆ, ಚೇರ್ ಹತ್ರ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅಂದರೆ ಮೋಕ್ಷದಂಗೆ ಹೆಲ್ಪ್ ಮಾಡ್ತಾ ಇರ್ತಾರೆ, ಹಿಂಗೆ ರಪ್ಪ ಅಂತ ಎಳ್ದು ಬಿಸಾಕ್ಬಿಡ್ತಾರೆ. ಆಮೇಲೆ ಗುರು ಪಾಪ ಶಿಶಿರ್ ಹಿಂಗೆ ಎತ್ಕೊಂಡು ಎಳೆ ಮಗನ ಬಿಸಾಕ್ದೆ ಹಿಂಗೆ ಎತ್ತಿಂಗೆ ದಬಾಕ್ಬಿಡ್ತಾರೆ ಮಂಜಣ್ಣ. ಲಿಟ್ರಲಿ ಹಿಂಗೆ ಆಯಿತು ಅಂದರೆ ಶಿಶಿರ್ಗೆ ಸಿಕ್ಕಾಪಟ್ಟೆ ಕಷ್ಟ ಗುರು ಫಿನಾಲೆಗೆ ಹೋಗೋದು. ನಾನು ಶಿಶಿರ್ನ ಸ್ಟ್ರಾಂಗ್ ಹಂಗೆ ಹಂಗೆ ಅನ್ಕೊಂಡೆ, ಮಂಜಣ್ಣ ಒಂದೇ ಸಲ ಹಿಂಗೆ ಎತ್ತಿಂಗೆ ಬಿಸಾಕ್ಬಿಟ್ಟು ಅವ್ರೇನು ಫೈಟ್ ಬ್ಯಾಕ್ ಮಾಡಲೇ ಇಲ್ಲ ಅನ್ಸುತ್ತೆ. ಲಿಟ್ರಲಿ ಫೈಟ್ ಬ್ಯಾಕ್ ಮಾಡಿದ್ರೆ ಮಾತ್ರ ಬಿಗ್ ಬಾಸ್ ಮನೆ ಸರ್ವೈವಲ್ ಆಗೋದು. ಫೈಟ್ ಬ್ಯಾಕ್ ಮಾಡಿದೆ ಅವ್ರು ಮಾಡ್ದಂಗೆಲ್ಲ ಮಾಡಿಸ್ಕೊಂಡು ಒಳ್ಳೆತನ ಒಳ್ಳೆತನ ಅಂತ ಇದ್ದರೆ ಈಗ ಧರ್ಮ ಹೋದ್ರು ಇನ್ನು 3-4 ವಾರದಲ್ಲಿ ಶಿಶಿರು ಅದೇ ಜಾಗದಲ್ಲಿ ಇರ್ತಾರೆ. ಆಚೆ ಇಬ್ಬರು ಕೂತ್ಕೊಂಡು ಬಿಗ್ ಬಾಸ್ ಒಳ್ಳೆಯವ್ರಿಗಲ್ಲ ಅಂತ ಒಂದು ಶೋ ನಡೆಸ್ಬೇಕಾಗುತ್ತೆ, ಇದೇ ಆಗುತ್ತೆ. ಸೊ ಅಲ್ಲಿ ರಜತ್ ಅವರು ಕೂಡ ಮೋಕ್ಷಿತಂಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅವ್ರ ಚೇರ್ ಆದ್ರೆ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ. ಇಲ್ಲಿ ಎಲ್ಲರಿಗೂ ಕಾಡುವ ಯಕ್ಷ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ತ್ರಿವಿಕ್ರಮ್ ಈ ಕಡೆ ಮೋಕ್ಷಿತಂಗೆ ಸಪೋರ್ಟ್ ಮಾಡ್ತಾವನೆ, ಈ ಕಡೆ ರಜತ್ಗೆ ಸಪೋರ್ಟ್ ಮಾಡ್ತಾವನೆ. ಒಂದು ಸಲ ನೋಡಿದಾಗ ರಜತ್ನ ಎಳಿತಾವ್ರೆ ಅನ್ಸುತ್ತೆ, ಇನ್ನೊಂದ್ಸಲಿ ನೋಡಿದಾಗ ರಜತ್ನ ಹಿಂಗೆ ತಬ್ಕೊಂಡು ರಜತ್ಗೆ ಸಪೋರ್ಟ್ ಮಾಡೋ ಥರ ಐತೆ. ನಿಮ್ಗೆ ಏನು ಅನ್ಸುತ್ತೆ, ತ್ರಿವಿಕ್ರಮ್ ಯಾರಿಗೆ ಸಪೋರ್ಟ್ ಮಾಡ್ತಾವನೆ? ಇನ್ ಕೇಸ್ ನಿಮಗೆ ಕ್ಲಾರಿಟಿ ಸಿಕ್ಕಿತ್ತು ಅಂದರೆ ದಯವಿಟ್ಟು ಕಮೆಂಟಾಗಿ ತಿಳಿಸಿ. ನಾನಂತೂ ಓದೋಕ್ಕೆ 100% ಕಾಯ್ತಾ ಇದ್ದೀನಿ, ನಿಮ್ಮ ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಪ್ರೋಮೋ ಅನಾಲಿಸಿಸ್ ಇಷ್ಟ ಆಗಿತ್ತು. ಫುಲ್ ಡೀಟೇಲಾಗಿ ಗೊತ್ತಾಗಬೇಕು ಅಂದರೆ ನೆಕ್ಸ್ಟ್ ಪ್ರೋಮೋ ನೋಡಬೇಕು ಅಥವಾ ಫುಲ್ ಎಪಿಸೋಡ್ ನೋಡಬೇಕು ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg.